ಎಲ್ಲರಿಗೂ ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಹುಣಸೆ ಚಿಗುರು ಸಾರು ಮಾಡ್ತಾಯಿದ್ದೀನಿ. ಸೊ ಈ ಟೈಮಲ್ಲಿ ನಮಗೆ ಹುಣಸೆ ಚಿಗುರು ಚೆನ್ನಾಗಿ ಸಿಗುತ್ತೆ. ಸೊ ಅದರಿಂದ ಸಾರು ಮಾಡಿದ್ರೆ ಮುದ್ದೆ ಜೊತೆಗೆ ಅನ್ನದ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದು ಹೇಗೆ ಮಾಡೋದು ಹುಣಸೆ ಚಿಗುರನ್ನ ಸಾರು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಕೊನೆವರೆಗೂ ಸ್ಕಿಪ್ ಮಾಡದಿದ್ದಂಗೆ ಈ ವಿಡಿಯೋನ ನೋಡಿ. ಇಲ್ಲಿ ನಾನು ಹುಣಸೆ ಚಿಗುರು ಸಾರು ಮಾಡೋದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಎರಡು ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗೆ. ಹಾಗೆ ಒಂದು ಎರಡು ಟೊಮೊಟೊನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈ ಲೋಟದಷ್ಟು ಒಂದು ಲೋಟದಷ್ಟು ಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ಸೊ ಬೇಳೆನ ಯಾವಾಗಲೂ ನೆನೆಸಿಟ್ಟು ತೊಳೆದ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಜೊತೆಗೆ ಕರಿಬೇವು, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ, ಖಾರದ ಪುಡಿನ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಹುಣಸೆ ಚಿಗುರು ಎಷ್ಟು ಚೆನ್ನಾಗಿದೆ ಅಂತ. ಎಳೆ ಚಿಗುರನ್ನ ತೊಗೋಬೇಕು. ಸೊ ಇದನ್ನು ಚಿಗುರನ್ನೆಲ್ಲ ಕಿತ್ಕೊಂಡು ಬಂದಮೇಲೆ ಸೊ ನೀವು ಎಲ್ಲ ನೀಟಾಗಿ ಸೋಸ್ಬೇಕಾಗತ್ತೆ. ಈಗ ನೋಡ್ತಾ ಇರ್ಬೋದು, ಸೊ ಇದು ವೇಸ್ಟೇಜು. ಸೊ ವೇಸ್ಟ್ ತೆಗ್ದಿದ್ದೀನಿ. ಸ್ವಲ್ಪ ಬಲ್ತಿರೋವಂಥದ್ದನ್ನೆಲ್ಲ ತೆಗೆದ್ಬಿಟ್ಟು ಎಳೆದನ್ನು ಮಾತ್ರ ತೊಗೊಂಡು ಸಾಂಬಾರು ಮಾಡಬೇಕಾಗತ್ತೆ. ಹುಣಸೆ ಚಿಗುರು ಸಿಗ್ತಾ ಇದೆ ಅಂದಾಗ ಸೊ ಜಾಸ್ತಿ ಯಾವಾಗಲೂ ಹುಣಸೆ ಚಿಗುರು ಸಾರನ್ನ ಮಾಡ್ತಾ ಇರ್ತಾರೆ ಹಳ್ಳಿ ಕಡೆಯಲ್ಲಿ. ಸೊ ಇವತ್ತು ನಾವು ಹುಣಸೆ ಚಿಗುರನ್ನ ಸಾರನ್ನ ಮಾಡ್ತಾಯಿದ್ದೀನಿ. ಇದು ಹಾಗೆ ತಿನ್ನೋಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ಸೊ ಹುಳಿ ಹುಳಿಯಾಗಿರುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಹುಣಸೆಹಣ್ಣನ್ನು ನೆನೆಸಿಟ್ಟಿಲ್ಲ, ಆವಾಗಲೇ ಬೇಳೆನ ನೆನೆಸಿಟ್ಟಿದ್ದೆ. ಸೊ ಚೆನ್ನಾಗಿ ಹಿಚ್ಚಿಗಿ ತೊಳೆದು ಆಮೇಲೆ ಒಂದು ಎರಡು ಸಲ ಆದರೂ ತೊಳಿಬೇಕಾಗುತ್ತೆ. ಏನಕ್ಕೆ ಅಂದರೆ ಬೇಳೆಗೆ ಪೌಡ್ರ್ ಹಾಕಿರ್ತಾರೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಗಲೀಜು ಬರ್ತಾ ಇದೆ ಅಂದ್ಬಿಟ್ಟು. ಸೊ ಅದಕ್ಕೆ ಒಂದು ಎರಡು ಸಲ ಆದರೂ ತೊಳೆದು ಆಮೇಲೆ ಬಳಸಬೇಕು. ಇಲ್ಲಿ ನಾನು ಒಂದು ಕುಕ್ಕರ್ಗೆ ನಾನು ತೊಳೆದಿಟ್ಕೊಂಡಿರೋ ಬೇಳೆನ ಇಟ್ಕೊಂಡು ಒಂದು ಮೂರು ವಿಶಿಲ್ ಕೂಗಿಸ್ತಾ ಇದ್ದೀನಿ. ನಾವು ಒಂದು ಲೋಟದಷ್ಟು ಬೇಳೆ ಹಾಕಿದ್ರೆ ಅಟ್ಲೀಸ್ಟ್ ಒಂದು ಎರಡು ಲೋಟದಷ್ಟಾದರೂ ನೀರು ಹಾಕಿ ಕುಕ್ಕರ್ ಮುಚ್ಚಿಟ್ಟು ಎರಡು ವಿಷಿಲ್ಲು ಅಥವಾ ಮೂರು ವಿಷಿಲ್ನ ಕೂಗಿಸ್ಬೇಕು. ಬೇಳೆ ಬೇಯೋಷ್ಟೊತ್ತಿಗೆ ಸೊ ನಾನಿಲ್ಲಿ ಸೊಪ್ಪನ್ನು ಎಲ್ಲ ತೊಳೆದಿಟ್ಕೊತಾ ಇದ್ದೀನಿ. ನೀವು ಸೊಪ್ಪನ್ನು ಯಾವತ್ತೂ ಹಚ್ಚಬಾರ್ದು. ಹುಣಸೆ ಚಿಗುರು ಹೇಗಿರುತ್ತಲ್ವ, ಸೊ ಹಾಗೆ ಚಿಗುರನ್ನೇ ತೊಗೊಂಡು ಚೆನ್ನಾಗಿ ತೊಳಿಬೇಕಾಗುತ್ತೆ. ಒಂದೆರಡು ಸಲ ನೀರಲ್ಲಿ ತೊಳೆದ್ಬಿಟ್ಟು ಆಮೇಲೆ ಬಳಸಬೇಕು. ಇಲ್ಲಿ ನಾನು ಸಾರು ಮಾಡೋದಕ್ಕೆ ಸೊ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾವು ಮಡಿಕೆಯಲ್ಲಿ ಸಾಂಬಾರು ಮಾಡ್ತೀವಿ ಅಥವಾ ಪಲ್ಯ ಮಾಡ್ತೀವಿ ಅಂದರೆ ಸೊ ಅದು ಮಡಿಕೆ ಕಾಯೋದಕ್ಕೆ ಸ್ವಲ್ಪ ನಿಧಾನ ಆಗುತ್ತೆ. ಸೊ ಎಣ್ಣೆ ಕಾಯ್ತಿದ್ದಂಗೆ ನಾನು ಇಲ್ಲಿ ಸಾಸಿವೆ ಜೀರಿಗೆನ ಹಾಕ್ಕೊಂಡಿದ್ದೀನಿ.
ಅದಾಗ್ತಿದ್ದಂಗೆ ನಾನಿಲ್ಲಿ ಕರಿಬೇವು ಏನು ತೊಗೊಂಡಿರ್ತೀವಲ್ಲೋ ಸೊ ಅದನ್ನು ತೊಳೆದಿಟ್ಕೊಂಡಿದ್ದೆ. ಸೊ ಅದನ್ನು ಕರಿಬೇವನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಎರಡು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಸೊ ಅದನ್ನು ಹಾಕ್ಕೊಂಡು ಒಗ್ಗರಣೆಗೆ ಬಾಡಿಸ್ಕೊತಾ ಇದ್ದೀನಿ. ಇದು ಈರುಳ್ಳಿ ಸ್ವಲ್ಪ ಬೇಯಬೇಕು. ಸೊ ಅಲ್ಲೇವರೆಗೂ ಇದನ್ನು ಚೆನ್ನಾಗಿ ಬಾಡಿಸ್ಬೇಕಾಗತ್ತೆ. ಸ್ವಲ್ಪ ಬೇಗ ಬೇಯಲಿ ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ. ಹಾಗೆ ಇಲ್ಲಿ ಒಂದು ಎರಡರಿಂದ ಅಥವಾ ಮೂರು ಟೊಮೊಟೊನ ತೊಗೋಬೇಕು. ಸೊ ನಾನಿಲ್ಲಿ ಒಂದು ಎರಡು ಟೊಮೊಟೊನ ತೊಗೊಂಡಿದ್ದೀನಿ, ಹಚ್ಚಿಟ್ಕೊಂಡಿರೋದನ್ನು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಇದು ಬೇಯಬೇಕು. ಸೊ ಅಲ್ಲೇವರೆಗೂ ಇದನ್ನು ಮುಚ್ಚಿ ಮುಚ್ಚಿ ಬೇಯಿಸ್ಕೋಬೇಕಾಗತ್ತೆ. ಈರುಳ್ಳಿ ಟೊಮೊಟೊ ಬೆಂದಾದಮೇಲೆ ನಾವು ಆವಾಗಲೇ ತೊಳೆದಿಟ್ಕೊಂಡಿರ್ತೀವಲ್ವ ಹುಣಸೆ ಚಿಗುರು, ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮೇಲೆ ಕೆಳಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಲೋಟ ಅಥವಾ ಒಂದು ಎರಡು ಲೋಟದಷ್ಟು ನೀರು ಹಾಕಾಗಲಿ, ಸೊ ಅದನ್ನು ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕಾಗತ್ತೆ. ಈಗ ಸೊಪ್ಪಿಗೆ ನೀರು ಹಾಕಿದ್ದಾಗಿದೆ. ಸೊ ಈಗ ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟರೆ ಸೊ ಸೊಪ್ಪೆಲ್ಲ ಬೇಗ ಬೇಯುತ್ತೆ. ಈಗ ನೋಡ್ತಾ ಇರ್ಬೋದು ಸೊಪ್ಪೆಲ್ಲ ಬೆಂದಿದೆ ನೀಟಾಗೆ. ಈಗ ನಾನು ಆವಾಗಲೇ ಕುಕ್ಕರಲ್ಲಿ ಬೇಳೆನ ಬೇಯಿಸ್ಕೊಂಡಿದ್ದೆ. ಸೊ ಬೇಳೆ ಬೇಳೆ ಥರ ಏನಾದರೂ ಇದ್ದರೆ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ, ಅಥವಾ ಆ ಥರ ಇಲ್ಲ ಅಂದರೆ ಸ್ವಲ್ಪ ಹೀಗೆ ಚೌಟಲ್ಲೇ ಆಡಿಸಿದ್ರೂ ಬೇಳೆ ಪೂರ್ತಿ ಕರ್ಗೋಗುತ್ತೆ. ಈಗ ಈ ಥರ ಕುದೀತಾ ಇರಬೇಕಾದ್ರೇ ಸೊ ಈಗ ನೀವೇನು ಬೇಳೆ ಬೇಯಿಸ್ಕೊಂಡಿರ್ತೀರಲ್ವ, ಸೊ ಆ ಬೇಳೆನ ಹಾಕ್ಕೋಬೇಕು. ಎಲ್ಲ ಟೈಮಲ್ಲೂ ಹುಣಸೆ ಚಿಗುರು ಸಿಗಲ್ಲ. ಸೊ ಹುಣಸೆ ಚಿಗುರು ಸಿಕ್ಕಾಗ ಈ ಥರ ಸಾರು ಮಾಡ್ಕೊಂಡು ಊಟ ಮಾಡಿ. ಮುದ್ದೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ, ಅನ್ನದ ಜೊತೆಗೆ ಮುದ್ದೆ ಜೊತೆಗೆ ತುಂಬಾ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಹರಳುಪ್ಪನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಇದು ಹುಣಸೆ ಚಿಗುರು ಹುಳಿ ಇರೋದ್ರಿಂದ ಸ್ವಲ್ಪ ಖಾರ ಜಾಸ್ತಿ ಹಾಕಬೇಕಾಗತ್ತೆ. ನಿಮ್ಮ ಖಾರದ ಪುಡಿ ಏನಾದರೂ ನೀವು ಬಳಸೋ ಖಾರದ ಪುಡಿ ಏನಾದರೂ ಜಾಸ್ತಿ ಖಾರ ಇತ್ತು ಅಂದರೆ ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳಿ, ಅಥವಾ ಖಾರದ ಪುಡಿ ಅಷ್ಟು ಖಾರ ಇಲ್ಲ ಅಂದರೆ ಒಂದು ಮೂರು ಸ್ಪೂನ್ ಹಾಕ್ಕೊಳ್ಳಿ. ಹಾಗೆ ಒಂದು ಎರಡು ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ಥರ ಹುಣಸೆಹಣ್ಣನ್ನು ಹಾಕ್ತಾ ಇಲ್ಲ. ಏನಕ್ಕೆ ಅಂದರೆ ಹುಣಸೆ ಚಿಗುರಲ್ಲೇ ಹುಳಿ ಇರುತ್ತೆ. ಸೊ ಅದಕ್ಕೆ ಹುಣಸೆಹಣ್ಣನ್ನು ಹಾಕ್ತಾ ಇಲ್ಲ. ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಇದನ್ನು ಕುದಿಯೋದಕ್ಕೆ ಇಡಬೇಕು.
ಇದು ಚೆನ್ನಾಗಿ ಕುದಿ ಬರಬೇಕು. ಸೊ ಅಲ್ಲೇವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ನೋಡ್ತಾ ಇರ್ಬೋದು, ಈಗ ಆಲ್ರೆಡಿ ಕಡ್ಡಿ ಎಲ್ಲ ಸಪ್ರೇಟ್ ಅನ್ನೋ ಥರಕ್ಕೆ ಆಗಿದೆ. ಸೊ ಈಗ ಅದು ಚೆನ್ನಾಗಿ ಬೆಂದಿದೆ ಅಂದ್ಬಿಟ್ಟು ಸೊ ಈಗ ಈ ಥರ ಕುದಿ ಬರಬೇಕು. ಈಗ ನೀವು ಯಾವುದೇ ಕಾರಣಕ್ಕೂ ಪ್ಲೇಟ್ ಮುಚ್ಚಿಡಬಾರ್ದು. ಏನಕ್ಕೆ ಅಂದರೆ ಚೆನ್ನಾಗಿ ಕುದ್ದು ಕುದ್ದು ಹೊರಗೆ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ಪ್ಲೇಟ್ ಮುಚ್ಚದಿದ್ದಂಗೆ ಹಾಗೆ ಇದನ್ನು ಬೇಯಿಸ್ಕೋಬೇಕು. ಇದು ಚೆನ್ನಾಗಿ ಕುದಿ ಬಂದರೆ ಸೊ ಸಾರು ರೆಡಿಯಾಗಿದೆ ಅಂದ್ಬಿಟ್ಟು, ಹುಣಸೆ ಚಿಗುರು ಸಾರು ರೆಡಿಯಾಗಿದೆ ಅಂತ. ಸೊ ಈಗ ಇದು ಕುದೀತಾ ಇದೆ. ಈಗ ಸ್ಟವ್ ಆಫ್ ಮಾಡ್ತೀವಿ ಅನ್ಬೇಕಾದ್ರೆ ಒಂದು ಐದು ನಿಮಿಷ ಇದೇನು ಬೇಕಾದ್ರೆ ಮಾತ್ರ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಒಂದು ಐದು ನಿಮಿಷ ಅಷ್ಟೇ ಕುದಿಸಿದ್ರು ಸಾಕು. ಈ ಹುಣಸೆ ಚಿಗುರು ಸಾರಿಗೆ ನಾವು ಕಾಯಿನ ಹಾಕಬಾರ್ದು, ಬರೀ ಕೊತ್ತಂಬರಿ ಸೊಪ್ಪು ಅಷ್ಟನ್ನೇ ಹಾಕಬೇಕು. ಸೊ ಈಗ ಹುಣಸೆ ಚಿಗುರು ಸಾರು ರೆಡಿಯಾಗಿದೆ. ಸೊ ನಾನು ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ. ಈಗ ಹುಣಸೆ ಚಿಗುರು ಸಾರು ಆರಿದ ಮೇಲೆ ಏನಾಗುತ್ತೆ, ಸೊ ನಾವು ಅದನ್ನು ಮಸಿಬೇಕು, ಚೆನ್ನಾಗಿ ಮಸಿಬೇಕಾಗತ್ತೆ. ಏನಕ್ಕೆ ಅಂದರೆ ಸೊಪ್ಪೆಲ್ಲ ಇರುತ್ತಲ್ವ, ಅದಕ್ಕೆ ಸ್ಮ್ಯಾಶರ್ ಬಳಸ್ಕೊಂಡು ಸ್ವಲ್ಪ ಅಂದರೆ ಸ್ಟವ್ ಆಫ್ ಮಾಡಿ ಒಂದು ಐದು ಹತ್ತು ನಿಮಿಷ ಆದಮೇಲೆ ನಾನು ಇದನ್ನು ಚೆನ್ನಾಗಿ ಮಸಿತಾ ಇದ್ದೀನಿ. ನಿಮ್ಮ ಹತ್ರ ಮಸಿಯೋ ಕೋಲಿದ್ದರೆ ಅಥವಾ ಸ್ಮ್ಯಾಶರ್ ಇದ್ದರೆ ಸೊ ಅವೆರಡರಲ್ಲಿ ಯಾವುದನ್ನಾದರೂ ಬಳಸ್ಕೊಂಡು ಈ ಥರ ಮಸಿಬೇಕು. ಸೊ ಮಸ್ದಿದ್ದೆಲ್ಲ ಆಗಿದೆ. ಸೊ ಈಗ ನಾನು ಇದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಸ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು ಹಾಗೆ ಒಂದು ಸ್ವಲ್ಪ ಇಂಗುನ ಹಾಕ್ಕೊಂಡು ಒಂದೆರಡು ಒಣಮೆಣ್ಸಿನ್ಕಾಯಿನ ಸಣ್ಣದಾಗಿ ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಅದ್ರ ಜೊತೆಗೆ ನಿಮಗೆ ಬೆಳ್ಳುಳ್ಳಿ ಎಷ್ಟು ಬೇಕು ಅನಿಸುತ್ತೋ, ಸೊ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಸಣ್ಣ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೆ. ಸೊ ಜಜ್ಜಿ ಇಟ್ಕೊಂಡು ಒಗ್ಗರಣೆಗೆ ಹಾಕಬೇಕು. ಬೆಳ್ಳುಳ್ಳಿ ಹಾಗಾಗೆ ಹಾಕಬಾರ್ದು, ಕುಟ್ಟ ಕೋಲಲ್ಲಾಗಲಿ ಯಾವುದ್ರಲ್ಲಾದರೂ ಜಜ್ಜಿ ಇಟ್ಕೊಂಡೆ ನೀವು ಹಾಕಬೇಕು. ಸೊ ಒಗ್ಗರಣೆ ಆಗಿರೋದನ್ನು ಸಾಂಬಾರಿಗೆ ಹಾಕಿಡಬೇಕು. ಸಾಂಬಾರಿಗೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಡಬೇಕು. ಈಗ ಹುಣಸೆ ಚಿಗುರು ಸಾರು ರೆಡಿಯಾಗಿದೆ. ಸೊ ಈಗ ಇದಕ್ಕೆ ನೀವು ಮುದ್ದೆ ಜೊತೆಗೆ ಅಥವಾ ಅನ್ನದ ಜೊತೆಗೆ ಊಟ ಮಾಡ್ಬೋದು. ಸೊ ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.